ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಮೊಳಕೆ ಹುಳ್ಳಿಕಾಳು ಎಲ್ಲ ಥರ ಮೊಳಕೆ ಕಾಳನ್ನು ಮೊಳಕೆ ಕಟ್ಕೊಂಡಿದ್ದೀನಿ. ನಾನು ಅದು ಸಾರು ಮಾಡ್ತಾಯಿದ್ದೀನಿ. ನೋಡಿ ಏನೇನು ಅಂತ ತೋರಿಸ್ತೀನಿ, ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ. ನೋಡಿ ಸ್ನೇಹಿತರೆ, ಒಂದು ಮಂದವಾಗಿರೋ ಬಟ್ಟೆಯಲ್ಲಿ ಕಾಳನ್ನು ಒನ್ ನೈಟು ಅಥವಾ ಒನ್ ಡೇ ನೆನೆಸ್ಬೇಕು. ಫುಲ್ಲು ನೆನೆಸ್ಬಿಟ್ಟು ಅಥವಾ ರಾತ್ರಿ ಬೆಳಗ್ಗೆ ಕಟ್ಟಿದ್ರೂ ಪರವಾಗಿಲ್ಲ. ಕಟ್ಬಿಟ್ಟು ನೆಕ್ಸ್ಟ್ ಡೇ ನೋಡಿದ್ರೆ ಮೊಳಕೆ ಬಂದಿರುತ್ತೆ. ಈ ಥರ ಒಂದು ಬಟ್ಟೆಲಿ ಕಟ್ಟಿ ಕಾಳನ್ನು ನೆನೆಸಿ ಒನ್ ನೈಟು ಅಥವಾ ಒನ್ ಡೇ, ಮತ್ತೆ ನೆಕ್ಸ್ಟ್ ಡೇಗೆ ತೆಗಿಬೇಕು. ತೆಗೆದಾಗ ಮೊಳಕೆ ಬಂದಿರುತ್ತೆ. ನೈಟು ಅಥವಾ ಡೇ ಕಟ್ಟಿದ್ರೂ ಮೊಳಕೆ ಬಂದಿರುತ್ತೆ. ನೋಡಿ, ಹಿಂದಿನ ದಿನವೇ ನೆನೆಸಿ ಕಟ್ಕೋಬೇಕು ಇದನ್ನು. ಆಮೇಲೆ ಮೂರನೇ ದಿನಕ್ಕೆ ಸಾಂಬಾರು ಮಾಡ್ಕೋಬೋದು ಇದನ್ನು. ಒಂದ್ಸರಿ ಕರೆಕ್ಟಾಗಿ ಪ್ರೊಸೆಸ್ ತೋರಿಸಿ ಅಂದರೆ ತೋರಿಸ್ತೀನಿ ನೆಕ್ಸ್ಟ್ ಟೈಮು. ನೋಡಿ, ಆಗಲೇ ಒಂದ್ಸರಿ ನಾನು ಬರೀ ಹುಳ್ಳಿಕಾಳಲ್ಲಿ ಮಾಡಿ ತೋರಿಸಿದೆ. ಇವಾಗ ಎಲ್ಲ ಥರ ಮಿಕ್ಸ್ ಕಾಳು ತೊಗೊಂಡಿದ್ದೀನಿ. ಏನೇನು ಕಾಳು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದನ್ನು ಒಂದು ಬಾಕ್ಸು, ಖಾಲಿ ಬಾಕ್ಸ್ ಇರುತ್ತಲ್ಲ, ಕಟ್ಬಿಟ್ಟು ಯಾವುದಾದ್ರೂ ಒಂದು ಸ್ಟೀಲ್ ಬಾಕ್ಸು ಅಥವಾ ಒಂದು ಬೇರೆ ಪ್ಲಾಸ್ಟಿಕ್ ಬಾಕ್ಸು ಯಾವುದಾದ್ರೂ ಇರುತ್ತಲ್ಲ, ಆ ಥರ ಬಾಕ್ಸಲ್ಲಿ ಇದನ್ನು ಟೈಟಾಗಿ ಕಟ್ಬಿಟ್ಟು ನೋಡಿ ಈ ಥರ ಇಟ್ಕೋಬೇಕು. ನೋಡಿ, ಇವಾಗ ಕಾಳು ಯಾವ್ಯಾವ ಥರ ಅಂದರೆ ನಾನು ಯಾವ್ಯಾವ ಕಾಳು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ತುಂಬ ಪ್ರೋಟೀನು, ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದಿದು ಕಾಳುಗಳು. ಯಾಕಂದರೆ ನಾವು ಯಾವಾಗ್ಲೂ ತರಕಾರಿ ರೇಟೂ ತುಂಬ ಜಾಸ್ತಿ ಇತ್ತು, ಇವಾಗ ಈಗ ಸ್ವಲ್ಪ ಕಮ್ಮಿ ಆಗಿದೆ. ನೋಡಿ, ನಾನು ಯಾವ್ಯಾವ ಕಾಳು ತೊಗೊಂಡಿದ್ದೀನಿ ಅಂದರೆ ಹುಳ್ಳಿಕಾಳು, ತಗ್ನಿಕಾಳು, ಕಡಲೆಕಾಳು, ಎಲ್ಲ ಕಾಳುಗಳನ್ನು ತೊಗೊಂಡಿದ್ದೀನಿ. ಮತ್ತು ಸೋಯೆ ಕಾಳನ್ನು ತೊಗೊಂಡಿದ್ದೀನಿ, ಸೋಯಾಬೀನು ಅದು ತೊಗೊಂಡಿದ್ದೀನಿ. ಸೋಯಾ ಸಾಸ್ ಅಂತ ಮಾಡ್ತಾರಲ್ಲ ಅದು, ಎಲ್ಲ ಕಾಳುಗಳು ತೊಗೊಂಡಿದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕಷ್ಟು ಎಲ್ಲ ಒಂದೊಂದು ಇಷ್ಟಿಷ್ಟು ಇಡೀ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಮೊದಲನೇದಾಗಿ ಎಲ್ಲ ಕಾಳುಗಳು ತೊಗೊಂಡಿದ್ದೀನಿ, ಎಲ್ಲ ಒಂದು ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ತೆಂಗಿನಕಾಯಿ ಒಂದು ಹೋಳು, ದಪ್ಪು ಹೋಳು ಒಂದು ಹೋಳು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಮನೆಗೆ ಸಾಂಬಾರು ನೀವು ಅಳತೆಗೆ ತೊಗೊಳ್ಳಿ. ನೋಡಿ, ಸಾಸಿವೆ, ಇದು ಸಾಂಬಾರು ಪುಡಿ ನಾವು ಮನೇಲಿ ಮಾಡಿರೋದು. ನಾವು ಸಾಂಬಾರು ಪುಡಿ ಸೇಲ್ ಮಾಡ್ತೀವಿ ಅಂತ ಎಲ್ಲರಿಗೂ ಗೊತ್ತು. ನಾನು ಸುಮಾರು ಒಂದು 4 ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಕಮ್ಮಿ ಇತ್ತು. ಖಾರದ ಪುಡಿನೂ ನೋಡಿ ಇದ್ರೊಳಗಡೆನೆ ಹಾಕ್ಕೊಂಡಿದ್ದೀನಿ. ಎಣ್ಣೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ದೊಡ್ಡ ಗೆಡ್ಡೆ ಒಂದೆರಡು ತೊಗೊಂಡಿದ್ದೀನಿ. ಅದ್ರ ಜೊತೆ ಶುಂಠಿ ತೊಗೊಂಡಿದ್ದೀನಿ. ಈ ಶುಂಠಿ ಏನಕ್ಕೆ ಅಂದರೆ ಕಾಳುಗಳು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗೋ ಚಾನ್ಸ್ ಇರುತ್ತೆ, ಶುಂಠಿ ಹಾಕ್ಕೊಂಡ್ರೆ ಅವಾಯ್ಡ್ ಆಗುತ್ತೆ. ನೋಡಿ, ಟೊಮೊಟೊ 2 ದಪ್ಪ ತೊಗೊಂಡಿದ್ದೀನಿ. ಮತ್ತು ಹಾಗೆ ನಾನು ದಪ್ಪದ 2 ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಖಾರ ರುಬ್ಬಕ್ಕೆ 2 ಉಪ್ಪು, ಮತ್ತು 3 ಆಲೂಗೆಡ್ಡೆ ತೊಗೊಂಡಿದ್ದೀನಿ. 4 ಬದನೆಕಾಯಿ, ಗುಂಡು ಬದನೆಕಾಯಿ ತೊಗೊಂಡಿದ್ದೀನಿ. ನಾನೇನು ಇದನ್ನು ಸಿಪ್ಪೆ ತೆಗಿಯಲ್ಲ, ಯಾಕಂದರೆ ಸಿಪ್ಪೆ ತಿನ್ನುವಾಗ ತಕ್ಕೋಬೋದು, ಊಟ ಮಾಡುವಾಗ.
ಇದು ಗುಂಡು ಬದನೆಕಾಯಿ ಆದರೂ ಹಾಕ್ಕೋಬೋದು, ಬೇರೆ ಉದ್ದಿದ ಬದನೆಕಾಯಿ ಯಾವುದಾದ್ರೂ ಹಾಕ್ಕೋಬೋದು. ನೋಡಿ, ಈಗ ನಾನು ಇವಾಗೆಲ್ಲ ಗ್ಯಾಸ್ ಹಚ್ಕೊಂಡು ಫಸ್ಟು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ಮಾಡ್ಕೋಬೋದು, ಇಲ್ಲ ನಾನು ಕುಕ್ಕರ್ ಇಟ್ಕೊತಾ ಇದ್ದೀನಿ, ಬೇಗ ಆಗುತ್ತೆ ಅಂತ. ಮೊದಲು ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ನೋಡಿ, ಮೊದಲನೇದಾಗಿ ಎಣ್ಣೆ ಹಾಕೋತಾ ಇದ್ದೀನಿ, ಒಂದು 3 ಸ್ಪೂನು. ಸಾಸಿವೆ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಹಾಗೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. 2 ಈರುಳ್ಳಿಲಿ ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಕಾಳು ಹಾಕ್ತಾಯಿದ್ದೀನಿ. ಇದು ಹಸಿ ವಾಸನೆ ಹೋಗೋ ಥರ ಒಗ್ಗರಣೆಯಲ್ಲಿ ಸ್ವಲ್ಪ ಎಣ್ಣೆಲಿ ಬೇಯಿಸ್ಕೋಬೇಕು. ನೋಡಿ, ಆಲೂಗೆಡ್ಡೆ ಹೆಚ್ಕೋತಾ ಇದ್ದೀನಿ. ದಪ್ಪ ದಪ್ಪನೇ ಹಾಕ್ತೀನಿ ನಾನು, ತುಂಬ ಸಣ್ಣ ಏನು ಹಾಕಲ್ಲ. ಇದು ಸಿಪ್ಪೆ ಸಮೇತ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೆ ಸಿಪ್ಪೆನೂ ಹಾಕ್ತಾಯಿದ್ದೀನಿ. ಆಗಲೇ ಹೇಳಿದೆ ತಿನ್ನುವಾಗ ತಕ್ಕೋಬೋದು ಅಂತ, ತಿನ್ನುವಾಗ ತೆಗಿಬೋದು. ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ, ಹಾಗೆ ಬದನೆಕಾಯಿನೂ ಹೆಚ್ಕೊಂಡು ಹಾಕ್ತೀನಿ. ಬದನೆಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ದಪ್ಪ ದಪ್ಪ ಹೋಳು ಹಾಕ್ತಾಯಿದ್ದೀನಿ. ನಾನೇನು ತೊಟ್ಟು ತೆಗ್ದಿಲ್ಲ, ತೊಟ್ಟು ಸಮೇತ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವು ಸಾರುಗಳಿಗೆ ತೊಟ್ಟು ತೆಗಿತೀನಿ, ಇದಕ್ಕೆ ತೆಗ್ದಿಲ್ಲ ನಾನು. ಸುಮಾರು ಇದು ಬದನೆಕಾಯಿ ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದಕ್ಕೆ ಬದನೆಕಾಯಿ ನನಗೆ ತುಂಬ ಇಷ್ಟ, ಜಾಸ್ತಿನೇ ಹಾಕ್ತೀನಿ. ನೋಡಿ, ಬದನೆಕಾಯಿನೂ ಹಾಕಿದ್ದೀನಿ, ಸ್ವಲ್ಪ ಒಗ್ಗರಣೆಯಲ್ಲಿ ಬೇಯಲಿ. ನೋಡಿ, ನಾನೀಗ ಮಸಾಲೆ ರುಬ್ಕೊತೀನಿ. ಬೆಳ್ಳುಳ್ಳಿ ಶುಂಠಿ ಹಾಕೋತಾ ಇದ್ದೀನಿ. ಹಾಗೆ ನೋಡಿ, ನಾನು ಈರುಳ್ಳಿ ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ನಿಮಗೆ ತೆಂಗಿನಕಾಯಿ ಸ್ವಲ್ಪ ಮನೆಗೆ ಎಷ್ಟು ಬೇಕಾಗುತ್ತೆ ನೋಡಿ ಹಾಕ್ಕೊಳ್ಳಿ. ನಾನು ಒಂದು ಹೋಳೆಯಲ್ಲಿ, ದಪ್ಪ ಹೋಳಲ್ಲಿ ಸ್ವಲ್ಪ ಮಿಕ್ಸಿದ್ದೀನಿ. ಹಾಗೆ ನೋಡಿ, ನಾನು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡೂ ಹಾಕ್ತಾಯಿದ್ದೀನಿ. ಯಾಕಂದರೆ ಖಾರ ಇದರಲ್ಲೇ ಮಿಕ್ಸ್ ಇತ್ತು. ನಮ್ಮ ಮನೇಲಿ ಸಾಂಬಾರು ಪುಡಿ ತೊಗೊಳ್ಳೋರಿಗೆ ಗೊತ್ತಿರುತ್ತೆ ನಾವು ಯಾವ ಥರ ಮಾಡ್ತೀವಿ ಅಂತ. ನೀರು ಹಾಕ್ಕೊಂಡು ರುಬ್ಕೊತೀನಿ. ಬೇಕಾದರೆ ಸಾಂಬಾರು ಪುಡಿ ಆಮೇಲೆ ನೋಡಿ ಸೇರಿಸ್ಕೋಬೋದು. ಬೇಗ ಆಗೋಗುತ್ತೆ, ಲೇಟ್ ಏನಾಗಲ್ಲ. ಸ್ವಲ್ಪ ಜೋಡಿಸ್ಕೊಳ್ಳೋದು ಟೈಮ್ ಆಗುತ್ತೆ ವೀಡಿಯೋಗೆ ತೋರಿಸ್ಬೇಕಾದ್ರೆ. ವೀಡಿಯೋ ತೋರಿಸಿಲ್ಲ ಅಂದರೆ ಟಕ್ ಟಕ್ ಅಂತ ಹಂಗೆ ಮಾಡ್ಕೊಬಿಡ್ತೀವಿ ಡೈರೆಕ್ಟಾಗೆ.
ನೋಡಿ, ಹಾಗೆ ಒಂದು ಟೊಮೊಟೊ ರುಬ್ಬಕ್ಕೆ ಹಾಕ್ಕೋತೀನಿ, ಒಂದು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈಗ ಕೊತ್ತಂಬರಿನ ಸೇರಿಸಿ ಇದ್ರ ಜೊತೆನೇ ರುಬ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಆಗಿದೆ ಮಸಾಲ ರುಬ್ಬಿ ನೋಡಿ ಸೇರಿಸ್ತಾ ಇದ್ದೀನಿ. ಜಾರ್ ತೊಳೆದು ನೀರು ಸೇರಿಸ್ದೆ, ಇನ್ನು ನೀರು ಎಷ್ಟು ಬೇಕು ನೋಡಿಕೊಂಡು ಸೇರಿಸ್ತೀನಿ. ನೀರು ಎಷ್ಟು ಬೇಕಷ್ಟು ಗಟ್ಟಿ ನೋಡಿ ಸೇರಿಸ್ಕೋಬೇಕು. ನೋಡಿ, ನಾನು ಸ್ವಲ್ಪ ತೆಳುಗೆ ಮಾಡಿದ್ದೀನಿ, ಗಟ್ಟಿ ಆಗುತ್ತೆ ಇದು. ಬೇಕಿದ್ದರೆ ನೀವು ಹುಣಸೆ ಹುಳಿನ ಇಳಿಸ್ಬಿಟ್ಟು ವಿಷಲ್ ಇಳಿದ್ಮೇಲೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಹುಣಸೆ ಹುಳಿ ಹಾಕ್ತಾಯಿಲ್ಲ, ಬೇಕಿದ್ದರೆ ನೀವು ಹಾಕ್ಕೊಳ್ಳಿ. ನೋಡಿ, ಈಗ ನಾನು ರುಚಿಗೆ ತಕ್ಕನಾಗೆ ಉಪ್ಪು ಸೇರಿಸಿದ್ದೀನಿ. ಆಯಿತು, ಒಂದು ವಿಷಲ್ ಬಂದರೆ ಆಯ್ತಿದು. ಬೇಕಿದ್ದರೆ ಆಮೇಲೆ ಗಟ್ಟಿ ಆಯಿತು ಅಂದರೆ ಒಂಚೂರು ಬಿಸಿನೀರು ಸೇರಿಸ್ಕೋಬೋದು. ಒಂದು ವಿಷಲ್ ಬಂದಿದ ತಕ್ಷಣ ಆಫ್ ಮಾಡಿಬಿಡಿ, ಲಾಂಗ್ ವಿಷಲ್ ಬರ್ಸ್ಬೇಡಿ. ವಿಷಲ್ ಸ್ಟಾರ್ಟ್ ಆಗಿದ ತಕ್ಷಣವೇ ಆಫ್ ಮಾಡಿಬಿಡಿ. ಬೆಂದಿಲ್ಲ ಅಂದರೆ ಇನ್ನೊಂಚೂರು ಬೇಯಿಸ್ಕೋಬೋದು, ತುಂಬ ಬೆಂದುಬಿಟ್ರೆ ಚೆನ್ನಾಗಿರಲ್ಲ. ನೋಡಿ ಸ್ನೇಹಿತರೆ, ಆಗಿದೆ ಒಂದು ವಿಷಲ್ಲು. ನಾನು ವಿಷಲ್ ಬರೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣವೇ ಆಫ್ ಮಾಡಿಬಿಟ್ಟೆ. ನೋಡಿ, ಆಗಿದೆ. ಸರ್ವ್ ಮಾಡ್ತೀನಿ. ಮುದ್ದೆ ಜೊತೆ ಅಂತೂ ಸೂಪರ್ ಕಾಂಬಿನೇಷನು. ನೋಡಿ, ಮುದ್ದೆ ಸರ್ವ್ ಮಾಡ್ತಾಯಿದ್ದೀನಿ. ಬರ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಎಲ್ಲ ಮಿಕ್ಸು ಮೊಳಕೆ ಕಾಳು ಹಾಕಿ ಸಾರು ಮಾಡಿದ್ದೀನಿ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ. Thank you.